ಬೆಳಗಿನ ಬೆಳಕು. ನಿಮ್ಮ ತಲೆಯನ್ನು ಬಹಿರಂಗಪಡಿಸಬೇಡಿ. ಇಂದಿನ ವಚನ: ತನ್ನ ಸಹೋದರರಲ್ಲಿ ಅತ್ಯುನ್ನತನಾಗಿರುವ ಅಭಿಷೇಕ ತೈಲವನ್ನು ತಲೆಗೆ ಸುರಿದುಕೊಂಡು ಯಾಜಕ ವಸ್ತ್ರಗಳನ್ನು ಧರಿಸಲು ನೇಮಕಗೊಂಡ ಯಾಜಕನು ತನ್ನ ಕೂದಲನ್ನು ಬಿಟ್ಟುಬಿಡಬಾರದು ಅಥವಾ ತನ್ನ ವಸ್ತ್ರಗಳನ್ನು ಹರಿಯಬಾರದು. ಯಾಜಕಕಾಂಡ 21:10. ಕೆಲವು ಅನುವಾದಗಳಲ್ಲಿ ತನ್ನ ಕೂದಲನ್ನು ಬಿಚ್ಚಿಕೊಡದು, ತನ್ನ ವಸ್ತ್ರವನ್ನು ಅರಿತುಕೊಳ್ಳಬಾರದು ಎಂದು ಅನುವಾದಿಸುತ್ತವೆ. ಹೀಬ್ರೂ ಭಾಷೆಯಲ್ಲಿ ಈ ಪದಗುಚ್ಛದ ಅರ್ಥ ತಲೆಯನ್ನು ಬಿಚ್ಚಿಕೊಳ್ಳುವುದು ಅಥವಾ ಅಸ್ತವ್ಯಸ್ತಗೊಳಿಸುವುದು ಎಂದರ್ಥವಾಗಿದೆ. ಇದು ಸಾಮಾನ್ಯವಾದ ಶೋಕ ಅಥವಾ ಅವಮಾನದ ಅಭ್ಯಾಸವನ್ನು ವಿವರಿಸುತ್ತದೆ. ಅಂತಹ ದುಃಖದ ಸಮಯದಲ್ಲಿ ಜನರು ತಮ್ಮ ಕೂದಲನ್ನು ಅಸ್ತವ್ಯಸ್ತವಾಗಿ, ಬಿಗಿಯಾಗಿಲ್ಲದೆ ಅಥವಾ ಕತ್ತರಿಸದೆ ಬಿಡುತ್ತಿದ್ದರು ಮತ್ತು ಆಗಾಗ್ಗೆ ಅವರು ತಮ್ಮ ಪೇಟ ಅಥವಾ ತಲೆಯ ಹೊದಿಕೆಯನ್ನು ತೆಗೆದುಹಾಕುತ್ತಿದ್ದರು. ಸಾಮಾನ್ಯ ಇಸ್ರಾಯೇಲ್ಯರಿಗೆ ಇದು ದುಃಖ, ನಾಚಿಕೆ ಅಥವಾ ಆಚರಣೆಯ ಅಶುದ್ಧತೆಯ ಗೋಚರ ಚಿಹ್ನೆಯಾಗಿತ್ತು. ಇದನ್ನು ಯಾಜಕಕಾಂಡ 10:6, ಯಾಜಕಕಾಂಡ 13:45 ಮತ್ತು ಯೆಹೆಜ್ಕೇಲ 24:17 ರಂತಹ ವಚನಗಳಲ್ಲಿ ನೋಡಬಹುದು. ತಲೆಯನ್ನು ತೆರೆದುಕೊಳ್ಳುವುದು ಅಥವಾ ಕೂದಲನ್ನು ಬಿಟ್ಟುಬಿಡುವುದು ಬಹಿರಂಗವಾಗಿ ಶೋಕ ಮತ್ತು ಅವಮಾನವನ್ನು ಪ್ರದರ್ಶಿಸುವುದಾಗಿತ್ತು. ಆದರೆ ಮಹಾಯಾಜಕನು ನಿರಂತರವಾಗಿ ದೇವರ ಪವಿತ್ರತೆಯನ್ನು ಹೊತ್ತುಕೊಂಡವನಾಗಿದ್ದನು. ಅವನ ಹಣೆಯ ಮೇಲೆ ಯೆಹೋವಗೆ ಪವಿತ್ರ ಎಂಬ ಪದಗಳನ್ನು ಕೆತ್ತಿದ ಚಿನ್ನದ ಫಲಕವಿತ್ತು. ವಿಮೋಚನಕಾಂಡ 28:36, 38. ಆತನು ಪವಿತ್ರ ವಸ್ತ್ರಗಳನ್ನು ಧರಿಸಿದ್ದನು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪೇಟವು ಅವನ ಆಲೋಚನೆಗಳು ಮತ್ತು ಅಧಿಕಾರವು ದೇವರ ಪವಿತ್ರತೆಯ ಅಧೀನದಲ್ಲಿವೆ ಎಂಬುದಕ್ಕೆ ನಿರಂತರ ಚಿಹ್ನೆಯಾಗಿತ್ತು. ಅವನಿಗೆ ತನ್ನ ಹೊದಿಕೆಯನ್ನು ತೆಗೆದುಹಾಕಲು ಅಥವಾ ತನ್ನ ಕೂದಲನ್ನು ಬಿಟ್ಟು ಬಿಡಲು ಅವಕಾಶವಿರಲಿಲ್ಲ, ಏಕೆಂದರೆ ಇದು ವೈಯಕ್ತಿಕ ದುಃಖವನ್ನು ತನ್ನ ಪವಿತ್ರ ಸ್ಥಾನಕ್ಕಿಂತ ಹೆಚ್ಚಾಗಿ ಮ್ಯಾಲಿಟ್ಟಂತಾಗುತ್ತಿತ್ತು ಎಂದರ್ಥವಾಗುತ್ತಿತ್ತು. ಇದು ಆತನನ್ನು ಬೇರೆಯವರಿಂದ ಪ್ರತ್ಯೇಕಿಸಿದ ಪ್ರತಿಷ್ಠೆಗೆ ಅಗೌರವವನ್ನು ತರುತ್ತಿತ್ತು. ಆತನು ಯೆಹೋವನ ಸಮ್ಮುಖದಲ್ಲಿ ಸೇವೆ ಸಲ್ಲಿಸುವಾಗ ಅವನ ತಲೆ ಎಂದಿಗೂ ಖಾಲಿಯಾಗಿ ಬಿಡರಬಾರದು. ಮಹಾಯಾಜಕನ ತಲೆಯ ಹೊದಿಕೆಯನ್ನು ಮಿಸ್ಟೆಫೆಟ್ ಎಂದು ಕರೆಯಲಾಗುತ್ತಿತ್ತು. ಅದು ತಲೆಯ ಸುತ್ತ ಎಚ್ಚರಿಕೆಯಿಂದ ಸುತ್ತಿದ ನುಣ್ಣನೆಯ ನಾರುಬಟ್ಟೆಯ ಪೇಟವಾಗಿತ್ತು. ಸಾಮಾನ್ಯ ಯಾಜಕರು ಸಹ ತಲೆಯ ಹೊದಿಕೆಗಳನ್ನು ಹೊಂದಿದ್ದರು, ಆದರೆ ಅವರದು ಚಿಕ್ಕ ನಾರುಬಟ್ಟೆಯ ಟೋಪಿಗಳಾಗಿದ್ದವು. ಅದನ್ನು ಮಿಗ್ಬಾ ಎಂದು ಕರೆಯಲಾಗುತ್ತಿತ್ತು. ವಿಮೋಚನಕಾಂಡ 28:40. ಇವೆರಡೂ ಶುದ್ಧತೆ, ಘನತೆ ಮತ್ತು ಸೇವೆಯಲ್ಲಿನ ಕ್ರಮಬದ್ಧತೆಯನ್ನು ಸಂಕೇತಿಸುತ್ತಿದ್ದವು. ಯಾಜಕರು ತಮ್ಮ ತಲೆಯನ್ನು ಬೋಳಿಸಿಕೊಳ್ಳಬಾರದು ಅಥವಾ ತಮ್ಮ ಕೂದಲನ್ನು ಉದ್ದವಾಗಿ ಬೆಳೆಸಬಾರದು ಮತ್ತು ಅಸ್ತವ್ಯಸ್ತವಾಗಿ ಬೆಳೆಸಲು ಬಿಡಬಾರದು.
ಬದಲಾಗಿ ಅವರು ಸೇವೆ ಮಾಡುವಾಗಲೆಲ್ಲ ಅವರ ಕೂದಲನ್ನು ಅಚ್ಚುಕಟ್ಟಾಗಿ ಕತ್ತರಿಸಿ ಮುಚ್ಚಿಡಬೇಕು. ಯೆಹೆಜ್ಕೇಲ 44:20 ಇದನ್ನು ದೃಢೀಕರಿಸುತ್ತದೆ. ಅದು ಹೇಳುತ್ತದೆ, ಅವರು ತಮ್ಮ ತಲೆಗಳನ್ನು ಕ್ಷೌರ ಮಾಡಿಕೊಳ್ಳಬಾರದು ಅಥವಾ ತಮ್ಮ ಕೂದಲನ್ನು ಉದ್ದವಾಗಿ ಬೆಳೆಸಲು ಬಿಡಬಾರದು. ಅವರು ತಮ್ಮ ತಲೆಯ ಕೂದಲುಗಳನ್ನು ಮಾತ್ರ ಸರಿಯಾಗಿ ಕತ್ತರಿಸಿಕೊಂಡಿರಬೇಕು. ಈ ಎಚ್ಚರಿಕೆಯ ಸಮತೋಲನವು ನೋಟದಲ್ಲಿ ಯಾವುದೇ ತೀವ್ರತೆಯನ್ನು ತೋರಿಸಬಾರದು, ಬದಲಾಗಿ ದೇವರ ಸನ್ನಿಧಿಗೆ ಸೂಕ್ತವಾದ ಶುದ್ಧ ಮತ್ತು ಕ್ರಮಬದ್ಧವಾದ ಘನತೆಯನ್ನು ಮಾತ್ರ ಹೊಂದಿರಬೇಕು ಎಂದರ್ಥ. ತಲೆಯನ್ನು ಮುಚ್ಚಿಡಬೇಕು ಎಂಬ ಆಜ್ಞೆಯು ಯಾಜಕರು ತಮ್ಮ ತಲೆಯ ಮೇಲಿನ ಪೇಟದ ಹೊದಿಕೆಗಳನ್ನು 24 ಗಂಟೆಯೂ ಧರಿಸಬೇಕೆಂದು ಈ ಆಜ್ಞೆಯ ಉದ್ದೇಶವಾಗಿರಲಿಲ್ಲ. ಮನೆಯಲ್ಲಿ ಅವರು ಅವುಗಳನ್ನು ತೆಗೆದುಹಾಕಬಹುದಿತ್ತು. ಕಾನೂನು ನಿರ್ದಿಷ್ಟವಾಗಿ ಶೋಕದ ಸಂಪ್ರದಾಯವನ್ನು ಉಲ್ಲೇಖಿಸುತ್ತದೆ: ಪೇಟವನ್ನು ತೆಗೆದುಹಾಕುವುದು, ಕೂದಲನ್ನು ಸಡಿಲವಾಗಿ ಬಿಡುವುದು ಅಥವಾ ಅದನ್ನು ಬಾಚದೆ ಬಿಡುವುದು. ಇದು ಮಹಾಯಾಜಕನಿಗೆ ನಿಷಿದ್ಧವಾಗಿತ್ತು. ಅವನ ಸ್ವಂತ ತಂದೆ ಅಥವಾ ತಾಯಿ ಮರಣ ಹೊಂದಿದರೂ ಸಹ ಈ ರೀತಿ ತನ್ನ ತಲೆಯನ್ನು ಕೆಡಿಸಿಕೊಂಡು ಅನಾವರಣಗೊಳಿಸಲು ಅವನಿಗೆ ಅನುಮತಿ ಇರಲಿಲ್ಲ. ಅವನ ಹುದ್ದೆಯ ಸ್ಥಾನವು, ವೈಯಕ್ತಿಕ ದುಃಖವು ಎಂದಿಗೂ ದೇವರ ಪರಿಶುದ್ಧ ಕರೆಗಿಂತ ಮೇಲುಗೈ ಸಾಧಿಸಬಾರದು. ಅದೇ ನ್ಯಾಯ ಪ್ರಮಾಣವು ಆತನಿಗೆ ತನ್ನ ಬಟ್ಟೆಗಳನ್ನು ಹರಿಯುವುದನ್ನು ಸಹ ನಿಷೇಧಿಸಿತು. ಪ್ರಾಚೀನ ಜಗತ್ತಿನಲ್ಲಿ ಬಟ್ಟೆಗಳನ್ನು ಹರಿಯುವುದು ಆಳವಾದ ದುಃಖ ಅಥವಾ ಆಘಾತವನ್ನು ವ್ಯಕ್ತಪಡಿಸುವ ಸಾಮಾನ್ಯ ವಿಧಾನವಾಗಿತ್ತು. ಹೀಬ್ರೂ ಪದ ಕರಾನ್ ಎಂದರೆ ಹರಿಯುವುದು ಅಥವಾ ಹರಿದು ತೆರೆಯುವುದು ಮತ್ತು ಇದನ್ನು ಸಾಮಾನ್ಯವಾಗಿ ಪ್ರೀತಿಪಾತ್ರರ ಮರಣದಲ್ಲಿ, ತನ್ನ ದೇಶದ ಸಂಕಟ ಮತ್ತು ದುರಂತಗಳ ಸಮಯದಲ್ಲಿ ಅಥವಾ ಭೀಕರವಾದದ್ದನ್ನು ಕೇಳಿದಾಗ ಜನರು ಹೀಗೆ ಮಾಡುತ್ತಿದ್ದರು. ಯೋಸೇಫನು ಸತ್ತಿದ್ದಾನೆಂದು ಯಾಕೋಬನು ಭಾವಿಸಿದಾಗ ತನ್ನ ವಸ್ತ್ರಗಳನ್ನು ಹರಿದನು. ಆದಿಕಾಂಡ 37:34. ನಿರ್ಲಕ್ಷ್ಯಕ್ಕೊಳಗಾದ ಧರ್ಮಶಾಸ್ತ್ರದ ಮಾತುಗಳನ್ನು ಕೇಳಿದಾಗ ಯೋಷೀಯನು ತನ್ನ ಬಟ್ಟೆಗಳನ್ನು ಹರಿದನು. 2 ಅರಸುಗಳು 22:11. ತನ್ನ ಮಕ್ಕಳು ನಾಶವಾದಾಗ ಯೋಬನು ತನ್ನ ನಿಲುವಂಗಿಯನ್ನು ಹರಿದನು. ಯೋಬ 1:20. ಇದು ಹೊರಗೆ ಆಂತರಿಕ ಯಾತನೆಯನ್ನು ತೋರಿಸುವ ಒಂದು ಪ್ರಬಲವಾದ ಸಾರ್ವಜನಿಕ ಕ್ರಿಯೆಯಾಗಿತ್ತು. ಹರಿದುಹಾಕುವಿಕೆಯು ಸಾಮಾನ್ಯವಾಗಿ ಕತ್ತಿನ ಭಾಗದಿಂದ ಕೆಳಗಿನ ಭಾಗದವರೆಗೂ ಹರಿದುಕೊಳ್ಳುವುದಾಗಿತ್ತು ಮತ್ತು ಎದೆಯನ್ನು ಬಹಿರಂಗಪಡಿಸಲು ಕೆಳಕ್ಕೆ ಹರಿಯಲಾಗುತ್ತಿತ್ತು. ಕೆಲವೊಮ್ಮೆ ಇದು ಒಂದು ಚಿಕ್ಕ ಸಾಂಕೇತಿಕ ಹರಿದುಹಾಕು ಎಂಬ ನಿಯಮವಿತ್ತು. ಇತರ ಸಮಯಗಳಲ್ಲಿ ಇದು ನಾಟಕೀಯ ಕ್ರಿಯೆಯಾಗಿತ್ತು. ನಂತರದ ಯಹೂದಿ ಸಂಪ್ರದಾಯವು ಹರಿದುಹಾಕುವಿಕೆಯು ಕನಿಷ್ಠ ಒಂದು ಕೈ ಅಗಲದಷ್ಟು ಉದ್ದವಾಗಿರಬೇಕು ಎಂಬ ನಿಯಮವಿತ್ತು.
ಆದರೂ ಮಹಾಯಾಜಕನು ಈ ಕ್ರಿಯೆಯನ್ನು ಮಾಡಲು ಸಂಪೂರ್ಣವಾಗಿ ಅವಕಾಶವಿರಲಿಲ್ಲ. ಅವನ ವಸ್ತ್ರಗಳನ್ನು ವೈಭವ ಮತ್ತು ಸೌಂದರ್ಯಕ್ಕಾಗಿ ವಿನ್ಯಾಸಗೊಳಿಸಲಾಗಿತ್ತು. ವಿಮೋಚನಕಾಂಡ 28:2 ಮತ್ತು ಅವುಗಳನ್ನು ದುಃಖದ ಕ್ಷಣದಲ್ಲಿ ನಾಶಮಾಡುವುದು ಅವನ ಸ್ಥಾನವನ್ನು ಅಪವಿತ್ರಗೊಳಿಸುತ್ತಿತ್ತು. ಅವನ ನಿಲುವಂಗಿಯು ತಡೆರಹಿತ ವಸ್ತ್ರವು ಕ್ರಿಸ್ತನ ಮುಂದಿನ ನೆರಳಾಗಿತ್ತು. ಯೋಹಾನ 19:23. ಆತನ ವಸ್ತ್ರವು ಎಂದಿಗೂ ಹರಿಯಲ್ಪಟ್ಟಿರಲಿಲ್ಲ. ಆತನ ಶಾಶ್ವತ ಯಾಜಕತ್ವದ ಪರಿಪೂರ್ಣತೆ ಮತ್ತು ನಿರಂತರತೆಯನ್ನು ತೋರಿಸುತ್ತದೆ. ದುರಂತವೆಂದರೆ, ಯೇಸುವಿನ ವಿಚಾರಣೆಯ ಸಮಯದಲ್ಲಿ ಮಹಾಯಾಜಕನು ಈ ಕಾನೂನನ್ನು ಮುರಿದನು. ಕೋಪದಲ್ಲಿ ಅವನು ತನ್ನ ನಿಲುವಂಗಿಗಳನ್ನು ಹರಿದುಕೊಂಡನು. ಅವನ ಕೃತ್ಯವು ಮೋಶೆಯ ನಿಯಮಕ್ಕೆ ನೇರವಾಗಿ ವಿರುದ್ಧವಾಗಿತ್ತು. ಯಾಜಕಕಾಂಡ 21:10. ಹಾಗೆ ಮಾಡುವುದರ ಮೂಲಕ ಅವನು ತಿಳಿಯದೆ ತನ್ನ ಮೇಲೆಯೇ ತೀರ್ಪನ್ನು ಘೋಷಿಸಿಕೊಂಡನು. ಅವನ ಬಟ್ಟೆಗಳನ್ನು ಹರಿದುಕೊಳ್ಳುವುದು ಲೇವಿಯರ ಪೌರೋಹಿತ್ಯದ ಅಂತ್ಯದ ಸಂಕೇತವಾಯಿತು ಮತ್ತು ಇಬ್ರಿಯ 7:11-17 ವಿವರಿಸಿದಂತೆ ಅಧಿಕಾರವು ನಿಜವಾದ ಮತ್ತು ಶಾಶ್ವತ ಮಹಾಯಾಜಕನಾದ ಕ್ರಿಸ್ತನಿಗೆ ವರ್ಗಾಯಿಸಲ್ಪಡುತ್ತಿತ್ತು. ನಮ್ಮ ಪಾಠ: ಮಹಾಯಾಜಕರ ತಲೆಯ ಮೇಲೆ ಯಾವ್ವೆ ದೇವರಿಗೆ ಪರಿಶುದ್ಧತೆ ಎಂದು ಕೆತ್ತಿರುವ ಎಂಬ ಪವಿತ್ರ ಪೇಟದಿಂದ ಮುಚ್ಚಲಾಗಿತ್ತು. ತಲೆಯನ್ನು ಬಹಿರಂಗಪಡಿಸುವುದು ಎಂದರೆ ಆ ಪ್ರತಿಷ್ಠಾಪಿತ ಹೊದಿಕೆಯನ್ನು ತೆಗೆದುಹಾಕಿ ಸಾಮಾನ್ಯನಂತೆ ಕಾಣಿಸಿಕೊಳ್ಳುವುದು ಎಂದರ್ಥ. ನಮಗೆ ಕ್ರಿಸ್ತನು ನಮ್ಮ ತಲೆ ಮತ್ತು ನಮ್ಮ ಹೊದಿಕೆಯಾಗಿದ್ದಾನೆ. 1 ಕೊರಿಂಥಿಯರಿಗೆ 11:3, ಎಫೆಸಿಯರಿಗೆ 5:23. ಆಧ್ಯಾತ್ಮಿಕವಾಗಿ ತಲೆಯನ್ನು ಬಹಿರಂಗಗೊಳಿಸುವುದು ಎಂದರೆ ಕ್ರಿಸ್ತನ ಅಧಿಕಾರ ಮತ್ತು ಪವಿತ್ರತೆಯಿಂದ ಹೊರಬರುವುದು ಎಂದರ್ಥ. ವಿಶ್ವಾಸಿಗಳಾದ ನಾವು ನಮ್ಮ ಜೀವನದ ನಾಚಿಕೆ, ದಂಗೆ ಅಥವಾ ಅಸ್ತವ್ಯಸ್ತತೆಯನ್ನು ತೋರಿಸುವುದರ ಮೂಲಕ ನಮ್ಮ ತಲೆಯನ್ನು ಬಹಿರಂಗಪಡಿಸಬಾರದು. ಬದಲಾಗಿ ದೇವರು ನಿಮ್ಮನ್ನು ಕರೆದಿದ್ದಾರೆ, ಆ ಕರೆಗೆ ಯೋಗ್ಯವಾಗಿ ನಡೆದುಕೊಳ್ಳಿ. ಎಫೆಸಿಯರಿಗೆ 4:1 ಎಂದು ನ್ಯಾಯ ಪ್ರಮಾಣವು ನಮ್ಮನ್ನು ಪ್ರೇರೇಪಿಸುವುದರಿಂದ ನಾವು ನಮ್ಮ ಸಾಕ್ಷಿಯನ್ನು ಅಚ್ಚುಕಟ್ಟಾಗಿ, ಗೌರವಯುತವಾಗಿ ಮತ್ತು ನಮ್ಮ ಕರೆಗೆ ಸೂಕ್ತವಾಗಿ ಇರಲು ಕರೆಯಲ್ಪಟ್ಟಿದ್ದೇವೆ. ಅದೇ ರೀತಿ ನಾವು ಒಂದು ಮುದ್ರೆಯನ್ನು ಹೊಂದಿದ್ದೇವೆ, ಏಕೆಂದರೆ ಪವಿತ್ರಾತ್ಮನು ಕ್ರಿಸ್ತನಿಗೆ ಸೇರಿದವರಾಗಿದ್ದೇವೆ ಎಂಬುದೇ ನಮ್ಮ ಮುದ್ರೆಯಾಗಿದ್ದಾನೆ. ಎಫೆಸಿಯರಿಗೆ 1:13. ತಲೆಯನ್ನು ಅನಾವರಣಗೊಳಿಸುವುದು ಇದು ಈ ಪ್ರತಿಷ್ಠೆಯ ಗುರುತನ್ನು ತೆಗೆದುಹಾಕಿದಂತೆ ಇರುತ್ತದೆ. ನಾವು ಇನ್ನು ಮುಂದೆ ದೇವರಿಗೆ ಸೇರಿದವರಲ್ಲ ಎಂದು ಪವಿತ್ರರಾದವರಂತೆ ಬದುಕುವ ಬದಲು ಲೋಕದಂತೆ ಬದುಕುವವರಾಗುತ್ತೇವೆ ಎಂದಾಗುತ್ತದೆ. ಪೌಲನು ಪ್ರತಿಯೊಬ್ಬ ಮನುಷ್ಯನ ತಲೆಯು ಕ್ರಿಸ್ತನೇ ಎಂದು ಸಹ ನಮಗೆ ನೆನಪಿಸುತ್ತಾನೆ. 1 ಕೊರಿಂಥಿಯರಿಗೆ 11:3. ತಲೆಯನ್ನು ಮುಚ್ಚಿಕೊಂಡಿರುವುದು ಅಂದರೆ ವಿಧೇಯತೆ ಮತ್ತು ಅಧೀನತೆಯಲ್ಲಿ ಬದುಕುವುದು ಎಂದರ್ಥ. ಇನ್ನೊಂದೆಡೆ ತಲೆಯನ್ನು ಅನಾವರಣಗೊಳಿಸುವುದು ಎಂದರೆ ಆತನ ಅಧಿಕಾರವನ್ನು ತಿರಸ್ಕರಿಸಿ ಆತನಿಂದ ಸ್ವತಂತ್ರವಾಗಿ ಶರೀರದ ಬಯಕೆಗಳನ್ನು ಅನುಸರಿಸಿ ಕಾರ್ಯನಿರ್ವಹಿಸುವುದು.
ಎಂದರ್ಥವಾಗುತ್ತದೆ. ಹಾಗಾದರೆ ನಾವು ಆಧ್ಯಾತ್ಮಿಕವಾಗಿ ತಲೆಯನ್ನು ಹೇಗೆ ಬಹಿರಂಗಗೊಳಿಸುತ್ತೇವೆ? ನಾವು ಕ್ರಿಸ್ತನಿಗೆ ಅಧೀನರಾಗಿ ಬದುಕುವ ಬದಲು ಸ್ವಇಚ್ಛೆಯಿಂದ ವರ್ತಿಸಿದಾಗ ಹೀಗೆ ಮಾಡುತ್ತೇವೆ, ಏಕೆಂದರೆ ಆತನಿಲ್ಲದೆ ನಾವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಯೋಹಾನ 15:5. ಶಾರೀರಿಕ ಮನಸ್ಸು ಮರಣ, ಆದರೆ ಆತ್ಮಿಕ ಮನಸ್ಸು ಜೀವ ಮತ್ತು ಸಮಾಧಾನ. ರೋಮ 8:6 ಎಂದು ಹೇಳುವುದರಿಂದ ಆತ್ಮದಲ್ಲಿ ನಡೆಯುವ ಬದಲು ನಾವು ಶರೀರವನ್ನು ಅನುಸರಿಸಿ ಬದುಕಿದಾಗ ನಾವು ತಲೆಯನ್ನು ಅನಾವರಣಗೊಳಿಸುತ್ತೇವೆ. ನಾವು ಆತನ ಪವಿತ್ರತೆಯ ಮುದ್ರೆಯ ಅಡಿಯಲ್ಲಿ ಉಳಿಯುವ ಬದಲು ಲೋಕವನ್ನು ಪ್ರೀತಿಸುವುದರ ಮೂಲಕ ಆತನ ಪ್ರಭುತ್ವವನ್ನು ನಿರಾಕರಿಸಿದಾಗ ನಾವು ತಲೆಯನ್ನು ಅನಾವರಣಗೊಳಿಸುತ್ತೇವೆ. 1 ಯೋಹಾನ 2:15. ತಲೆಯನ್ನು ಮುಚ್ಚಿಕೊಳ್ಳದೆ ಬದುಕುವುದು ಕ್ರಿಸ್ತನ ರಕ್ಷಣೆಯಿಲ್ಲದೆ ನಮ್ಮನ್ನು ನಾವು ಬಹಿರಂಗಪಡಿಸಿಕೊಳ್ಳುವುದು, ಯುದ್ಧದಲ್ಲಿ ಒಬ್ಬ ಸೈನಿಕನು ತನ್ನ ಹೆಲ್ಮೆಟ್ ಶಿರಸ್ತ್ರಾಣವನ್ನು ತೆಗೆದುಹಾಕಿದಂತೆ. ಹೊಸ ಒಡಂಬಡಿಕೆಯು ದೇಮಾಸನಲ್ಲಿ ಗಂಭೀರವಾದ ಉದಾಹರಣೆಯನ್ನು ನೀಡುತ್ತದೆ. ಪೌಲನು ಒಮ್ಮೆ ಅವನನ್ನು ಸುವಾರ್ತೆಯಲ್ಲಿ ಸಹಶ್ರಮಜೀವಿ ಎಂದು ಪರಿಗಣಿಸಿದ್ದನು, ಫಿಲೆಮೋನ 24, ಆದರೆ ನಂತರ ದುಃಖದಿಂದ ಬರೆದನು, ದೇಮಾಸನು ಈ ಲೋಕವನ್ನು ಪ್ರೀತಿಸಿ ನನ್ನನ್ನು ತೊರೆದು ಥೆಸಲೋನಿಕಕ್ಕೆ ಹೊರಟು ಹೋದನು. 2 ತಿಮೊಥೆಯನಿಗೆ 4:10. ಲೋಕಕ್ಕೆ ಹಿಂದಿರುಗುವುದರ ಮೂಲಕ ದೇಮಾಸನು ಆಧ್ಯಾತ್ಮಿಕವಾಗಿ ತನ್ನ ತಲೆಯನ್ನು ಅನಾವರಣಗೊಳಿಸಿದನು. ಆತನು ಕ್ರಿಸ್ತನ ಪ್ರತಿಷ್ಠೆಯ ಹೊದಿಕೆಯಿಂದ ಹೊರಬಂದನು ಮತ್ತು ಶಾರೀರಿಕ ಬಯಕೆಗಳಿಗೆ ಮತ್ತೆ ಜಾಗವನ್ನು ಕೊಟ್ಟನು. ಇದಕ್ಕೆ ವ್ಯತಿರಿಕ್ತವಾಗಿ ಪೌಲನು ತಲೆಯನ್ನು ಮುಚ್ಚಿಕೊಳ್ಳುವುದು ಎಂದರೆ ಏನು ಎಂಬುದನ್ನು ತೋರಿಸುತ್ತಾನೆ. ಆತನು ಹೇಳಿದ್ದಾನೆ, ನಾನು ಕ್ರಿಸ್ತನೊಂದಿಗೆ ಶಿಲುಬೆಗೇರಿಸಲ್ಪಟ್ಟಿದ್ದೇನೆ, ಆದರೂ ನಾನು ಜೀವಿಸುತ್ತೇನೆ, ಆದರೂ ನಾನು ಅಲ್ಲ, ಆದರೆ ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ಗಲಾತ್ಯರಿಗೆ 2:20. ಅವನ ಜೀವನವು ಮರಣದವರೆಗೂ ಕ್ರಿಸ್ತನ ಅಧಿಕಾರದ ಅಡಿಯಲ್ಲಿ ಸಂಪೂರ್ಣವಾಗಿ ಉಳಿದಿತ್ತು. ದೇಮಾಸನಿಗಿಂತ ಭಿನ್ನವಾಗಿ ಪೌಲನು ಪ್ರತಿಷ್ಠೆಯ ಹೊದಿಕೆಯನ್ನು ಎಂದಿಗೂ ತೆಗೆದುಹಾಕಲಿಲ್ಲ. ಆತನು ವಿಧೇಯತೆ, ಅಧೀನತೆ ಮತ್ತು ಪವಿತ್ರತೆಯಲ್ಲಿ ನಡೆದನು. ಮುಚ್ಚಿದವರಾಗಿರುವುದು ಎಂದರೆ ಕ್ರಿಸ್ತನು ನಮ್ಮ ಆಲೋಚನೆಗಳನ್ನು ಆಳಲು, ನಮ್ಮ ನಡಿಗೆಯನ್ನು ನಿರ್ದೇಶಿಸಲು ಮತ್ತು ಅಂತ್ಯದವರೆಗೂ ಆತನ ಮುದ್ರೆಯಲ್ಲಿ ನಮ್ಮನ್ನು ರಕ್ಷಿಸಲು ಬಿಡುವುದು ಎಂಬುದನ್ನು ನಮಗೆ ತೋರಿಸುತ್ತಾನೆ. ಪ್ರಾರ್ಥನೆ. ಪರಲೋಕದ ತಂದೆಯೇ, ನಮ್ಮ ತಲೆಯಾದ ಕ್ರಿಸ್ತನ ಹೊದಿಕೆಯ ಅಡಿಯಲ್ಲಿ ನಮ್ಮನ್ನು ಯಾವಾಗಲೂ ಕಾಪಾಡು. ಆತನ ಅಧಿಕಾರದಿಂದ ದೂರ ಸರಿಯಲು ಅಥವಾ ನಮ್ಮ ಸ್ವಂತ ಇಚ್ಛೆಯಲ್ಲಿ ನಡೆಯಲು ನಮಗೆ ಅವಕಾಶ ನೀಡಬೇಡ.
ಅಹಂಕಾರ ಅಥವಾ ದಂಗೆಯ ಮೂಲಕ ನಮ್ಮ ಆಲೋಚನೆಗಳನ್ನು ಅನಾವರಣಗೊಳಿಸದಂತೆ ನಮ್ಮನ್ನು ಕಾಯಿ. ನಮ್ಮ ಜೀವನಗಳು ನಿನ್ನ ಮುಂದೆ ಪವಿತ್ರತೆ ಮತ್ತು ಘನತೆಯಲ್ಲಿ ಆವರಿಸಿರಲಿ. ಪ್ರತಿದಿನ ನಿನ್ನ ಆತ್ಮದಿಂದ ನಮ್ಮನ್ನು ಮುದ್ರೆ ಹಾಕು. ನಾವು ಶಾಶ್ವತವಾಗಿ ಕ್ರಿಸ್ತನ ಹೊದಿಕೆಯ ಅಡಿಯಲ್ಲಿ ಇರುತ್ತೇವೆ. ನಮ್ಮ ಕರ್ತನಾದ ಕ್ರಿಸ್ತನ ಅಮೂಲ್ಯವಾದ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ, ತಂದೆಯೇ. ಆಮೆನ್.